ಸಮಸ್ತ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದ ಭಕ್ತವೃಂದ ಮತ್ತು ಶಿಷ್ಯವೃಂದಕ್ಕೆಲ್ಲ ಈ ಶರನ್ನವರಾತ್ರಿಯ ಶುಭಾಶೀರ್ವಾದಗಳನ್ನು ತಿಳಿಸುತ್ತಾ, ಈ ಶರನ್ನವರಾತ್ರಿಯ ವಿಶೇಷವಾಗಿ ನಾವು ಏಳನೆಯ ದಿನವಾದ ಕಾತ್ಯಾಯನಿ ದೇವಿಯನ್ನು ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ಏಕೆಂದರೆ ನೋಡಿ, ಇದು ವಿಶೇಷವಾಗಿ ವಿಶ್ವಾವಸು ಸಂವತ್ಸರದಲ್ಲಿ ಹನ್ನೊಂದು ಪೂಜೆಯನ್ನು ಅಮ್ಮ ಪಡಿತಾ ಇದ್ದಾಳೆ. ಏಕೆಂದರೆ ಬೇರೆ ವರ್ಷದಲ್ಲಿ ಏಳನೆಯ ಪೂಜೆ ಕಾಲರಾತ್ರಿ ದೇವಿಗೆ ನಾವು ಮಾಡ್ತಾ ಇದ್ವಿ. ಆದರೆ ಈ ವರ್ಷದಲ್ಲಿ ವಿಶೇಷವಾಗಿ ಕಾತ್ಯಾಯನಿ ದೇವಿಯನ್ನ ನಾವು ಆರಾಧನೆಯನ್ನ ಮಾಡ್ತಾ ಇದ್ದೀವಿ. ಈ ಕಾತ್ಯಾಯನಿ ಅಂದರೆ ಯಾರು, ಅವಳನ್ನು ಯಾಕೆ ಆರಾಧನೆಯನ್ನ ಮಾಡಬೇಕು ಅನ್ನೋದಕ್ಕೆ ಒಂದು ವಿಶೇಷವಾದ ಮಹತ್ವವಿದೆ. ಬನ್ನಿ, ಆ ಮಹತ್ವವನ್ನ ತಿಳಿದುಕೊಳ್ಳೋಣ. ಆ ಮಹತ್ವವನ್ನು ತಿಳಿಯೋದ್ರಿಂದ, ಆ ದೇವಿ ಕಾತ್ಯಾಯನಿಯ ಬಗ್ಗೆ ತಿಳಿದ್ರೇ ಸಾಕಂತೆ, ನಮ್ಮ ಎಲ್ಲ ಸಕಲ ಪಾಪಗಳನ್ನು ಸಹ ಕ್ಷಣ ಮಾತ್ರದಲ್ಲಿ ಅಮ್ಮ ಕಳೆದು ಪುಣ್ಯ ಫಲಗಳನ್ನು ನೀಡ್ತಲೇ, ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಶೀಘ್ರವಾಗಿ ಅಮ್ಮ ದಯಪಾಲಿಸ್ತಾಳೆ ಅಂತಂದು ಸಕಲ ಶಾಸ್ತ್ರಗಳು ಸಹ ತಿಳಿಸ್ತಾ ಹೋಗ್ತವೆ. ಆಗ ನಮಗೆ ಈ ಕಾತ್ಯಾಯಿನಿ ದೇವಿಯ ಮಹತ್ವ ಮತ್ತು ಆ ಶಕ್ತಿಯ ಬಗ್ಗೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಕಾತ್ಯಾಯಿನಿ ದೇವಿ ವಿಶೇಷವಾಗಿ ಕಾತ್ಯಾಯನ ಋಷಿಯ ಮಗಳು. ನೋಡಿ, ಆ ಋಷಿಯ ನಿಸ್ವಾರ್ಥ ಸೇವೆ. ಏಕೆಂದರೆ ಲೋಕದಲ್ಲಿ ಋಷಿಗಳು ಮುನಿಗಳು ಲೋಕ ಕಲ್ಯಾಣಕ್ಕೋಸ್ಕರ ತಮ್ಮ ತಪಸ್ಸನ್ನೇ ಧಾರೆ ಎರಿತಾರೆ, ಇಡೀ ಲೋಕಕ್ಕೆ ಸಕಲ ಮಂಗಳವನ್ನ ದಯಪಾಲಿಸ್ತಾರೆ ಅನ್ನೋದಕ್ಕೆ. ಅದಕ್ಕೋಸ್ಕರನೇ ಸಕಲಗಳು ಶಾಸ್ತ್ರಗಳು ಏನಂತಂದು ಹೇಳುತ್ತೆ, ನಾ ಗುರೋರಧಿಕಂ, ಗುರುವಿನಿಗಿಂತ ದೊಡ್ಡದು ಯಾವುದೂ ಇಲ್ಲ ಅಂತಂದು ಹೇಳ್ತಾರೆ. ಅದಕ್ಕೆ ಉದಾಹರಣೆ ಅನೇಕ ಇಂತಹ ಮಹನೀಯರು ಗುರುವಿನ ಸ್ಥಾನದಲ್ಲಿ ಕುಳಿತುಕೊಂಡು ತುಂಬ ಅಗ್ರಗಣ್ಯರಾಗಿದ್ದಾರೆ. ಇಂತಹ ಕಾತ್ಯಾಯನ ಋಷಿ ಲೋಕ ಕಲ್ಯಾಣವನ್ನ ಉಂಟು ಮಾಡಬೇಕು ಅಂತಂದು ಅದರೊಳಗಡೆ ಮಹಿಷಾಸುರನ ಅಟ್ಟಹಾಸವೂ ಸಹ ಮೆರಿತಾ ಇತ್ತು. ಈ ಮಹಿಷಾಸುರನ ಅಟ್ಟಹಾಸದಿಂದ ಇಡೀ ಲೋಕಗಳೇ, ಇಡೀ ದೇವಾನು ದೇವತೆಗಳೆಲ್ಲ ನಲಿಗೆ ಹೋಗಿದ್ರು. ಆಗ ಕಾತ್ಯಾಯನ ಋಷಿ ಲೋಕಕ್ಕೆ ಮಂಗಳವನ್ನ ಉಂಟು ಮಾಡಬೇಕು ಎಂಬ ಚಿಂತೆಯಿಂದ ಮಹಾತಪವನ್ನ ಕೈಗೊಂಡು ಅನೇಕ ಸಾವಿರಾರು ವರ್ಷಗಳಿಂದ ಆ ಜಗನ್ಮಾತೆ ಆದಿ ಪರಾಶಕ್ತಿಯನ್ನ ಕುಳಿತು ತಪಸ್ಸನ್ನ ಮಾಡ್ತಾನೆ.
ಆಗ ಜಗಜ್ಜನನಿ ಆದಿಪರಾಶಕ್ತಿ ಶ್ರೀ ಲಲಿತಾಂಬಿಕಾ ಪ್ರಸನ್ನಗೊಂಡು ಪ್ರತ್ಯಕ್ಷ ರೂಪದಿಂದ ಕಾತ್ಯಾಯನ ಋಷಿಗೆ ದರ್ಶನವನ್ನ ನೀಡುತ್ತಾಳೆ. ಆಗ ಯಾವ ವರವನ್ನ ಬೇಕು, ನಿನ್ನ ಅಭಿಷ್ಟವನ್ನ ನಾನು ಪೂರ್ಣವನ್ನ ಮಾಡ್ತೀನಿ ಅಂತಂದು ಲಲಿತಾ ತ್ರಿಪುರ ಸುಂದರಿ ತಿಳಿಸಿದಾಗ ಆ ಋಷಿ ನೋಡಿ, ಇಡೀ ಜಗತ್ತಿನಲ್ಲಿ ಯಾರು ಅಂತಹ ವರವನ್ನ ಪಡೆದಿಲ್ಲ, ಧನ್ಯವೋ ಕಾತ್ಯಾಯನ ಅಂತಂದು ಸಕಲ ಶಾಸ್ತ್ರಗಳು ಹೇಳುತ್ತವೆ. ನೋಡಿ, ಈ ದಿನ ನಾವುಗಳು ಸಹ ಆ ಋಷಿಯನ್ನ ಧ್ಯಾನವನ್ನ ಮಾಡ್ತಾ ಇದ್ದೀವಿ. ಅವನ ಭಾಗ್ಯ ಎಂತಹುದು! ಆ ಲಲಿತಾ ತ್ರಿಪುರ ಸುಂದರಿ ಜಗಜ್ಜನನಿ ಆದಿಪರಾಶಕ್ತಿಯನ್ನ ಅವನು ಮಹಾವರವನ್ನ ಕೇಳ್ತಾ ಇದ್ದಾನೆ. ಅದು ನೋಡಿ, ಅಮ್ಮ ಅವನನ್ನ ಪರೀಕ್ಷೆಯನ್ನ ಮಾಡ್ತಾ ಇದ್ದಾಳೆ. ಇಡೀ ಲೋಕಕ್ಕೆ ನಿನ್ನನ್ನ ಒಡೆಯನನ್ನಾಗಿ ಮಾಡ್ತೀನಿ ಅಂತ ಎಂತಹ ಸಾವಿರಾರು ಆಸೆಗಳನ್ನ ತೋರಿಸ್ತಾಳೆ. ಆದರೆ ಆ ಕಾತ್ಯಾಯನ ಋಷಿ ಯಾವ ಆಸೆಗೂ ಬಲಿಗೊಡದೆ ಇಂತಹ ಮಾಯೆಯನ್ನೆಲ್ಲ ದಾಟಿ ಒಂದು ವರವನ್ನ ಕೇಳ್ತಾನೆ. ತಾಯೇ ಜಗಜ್ಜನನಿ, ಲೋಕ ಕಲ್ಯಾಣಕ್ಕೋಸ್ಕರ ನೀನೇ ನನ್ನ ಮಗಳಾಗಿ ಅವತರಿಸಬೇಕು ಎಂಬ ಮಹಾವರವನ್ನ ಕೇಳ್ತಾನೆ. ಎಂತಹ ಪುಣ್ಯ ಆ ಕಾತ್ಯಾಯನ ಋಷಿದು. ಇಡೀ ಜಗಜ್ಜನಿಯನ್ನ ತನ್ನ ಮಗಳನ್ನಾಗಿ ಕೇಳ್ತಾ ಇದ್ದಾನೆ. ಇಡೀ ಜಗತ್ತನ್ನ ಸೃಷ್ಟಿದ ಮಾ ಮಹಾಮಾತೆ ತನಗೆ ಮಗುವಾಗಿ ಬರಬೇಕು ಅಂತಂದು ಹೇಳಿ ಎಂತಹ ಸುಕೃತ ಭಾಗ್ಯವಲ್ವಾ ಆ ಕಾತ್ಯಾಯನ ಋಷಿದು. ನೋಡಿ, ಭಗವಂತನಿಗಿಂತ ಭಕ್ತನೇ ಶ್ರೇಷ್ಠ ಅನ್ನೋದಕ್ಕೆ ಒಂದು ಉದಾಹರಣೆ ಆ ಕಾತ್ಯಾಯನ ಋಷಿ. ಲೋಕ ಕಲ್ಯಾಣವನ್ನ ಬಯಸಿ ಆ ಜಗನ್ಮಾತೆಯನ್ನ ತನ್ನ ಮಗಳಾಗಿ ಬರಬೇಕು ಅನ್ನೋ ಮಹಾವರವನ್ನ ಪಡೆಯುತ್ತಾನೆ. ಅದರಂತೆ ಜಗನ್ಮಾತೆ ಅವನಿಗೆ ಆ ವಾತ್ಸಲ್ಯವನ್ನ ಕಂಡು ಆಗ ಲಲಿತಾ ತ್ರಿಪುರ ಸುಂದರಿ ಹೇಳ್ತಾಳೆ, ಈ ಕ್ಷಣದಿಂದಲೇ ನಾನು ನಿನಗೆ ಮಗಳಾಗಿದ್ದೇನೆ ಅಂತಂದು ಪುಟ್ಟ ಕುವರಿಯಾಗಿ ಅವನ ಆಶ್ರಮದಲ್ಲಿ ಆವಿರ್ಭವಿಸ್ತಾಳೆ. ಹೀಗೆ ಕಾತ್ಯಾಯನಿಗೆ, ಕಾತ್ಯಾಯನ ಋಷಿಗೆ ಮಗಳಾಗಿ ಆವಿರ್ಭವಿಸಿದ್ದ ಕಾರಣಕ್ಕೋಸ್ಕರ ಅವಳನ್ನ ನಾವು ಕಾತ್ಯಾಯನಿ ಅಂತಂದೇಳಿ ಕರಿತೀವಿ. ನೋಡಿ, ಎಂತಹ ಮಹತ್ವವಿದೆ ಕಾತ್ಯಾಯನಿ ಎಂಬ ಹೆಸರು ಏಕೆ ಬಂತು ಮತ್ತು ಈ ಕಾತ್ಯಾಯನಿ ದೇವಿಯನ್ನ ಅನೇಕರು ಆರಾಧನೆಯನ್ನ ಮಾಡಿ ಅವರ ಇಷ್ಟಾರ್ಥಗಳನ್ನು ಸಹ ಪೂರೈಸಿಕೊಂಡಿದ್ದಾರೆ. ಇಂತಹ ಉದಾಹರಣೆಯಲ್ಲಿ ದ್ವಾಪರ ಯುಗದಲ್ಲಿ ಬ್ರಜ ದೇಶದಲ್ಲಿ ಸಮಸ್ತ ಗೋಪಿಕೆಯರು ಸಹ ಒಂದು ಸಂಕಲ್ಪವನ್ನ ಮಾಡ್ತಾರೆ, ನಮಗೆ ಶ್ರೀಕೃಷ್ಣನೇ ಪತಿಯಾಗಬೇಕು ಅಂತಂದೇಳಿ. ಆ ಶ್ರೀಕೃಷ್ಣನೇ ಪತಿಯಾಗಬೇಕು ಅಂತಂದೇಳಿ ಮಹಾ ಸಂಕಲ್ಪವನ್ನ ಕೈಗೊಂಡು ಬ್ರಜದಲ್ಲಿ ಅವರೆಲ್ಲರೂ ಸಹ ಕಾತ್ಯಾಯನಿ ವ್ರತವನ್ನ ಮಾಡ್ತಾರೆ. ಆ ಕಾತ್ಯಾಯನಿಯ ವ್ರತವನ್ನ ಮಾಡಿದ್ದರಿಂದ ಆ ಜಗನ್ಮಾತೆಯ ಶ್ರೀಚರಣವನ್ನ ಸೇವೆಯನ್ನ ಗೋಪಿಕೆಯರು ಮಾಡಿದ್ದರಿಂದ ಜಗತ್ಪಿತನಾದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀಕೃಷ್ಣ ಪರಮಾತ್ಮನೇ ಆ ಗೋಪಿಕೆಯರಿಗೆ ಪತಿಯಾಗ್ತಾನೆ. ಇದೆಲ್ಲ ಯಾರ ಲೀಲೆ? ಜಗಜ್ಜನನಿ ಆದಿ ಪರಾಶಕ್ತಿ ಮಹಾಕಾಮೇಶ್ವರಿಯ ಇಚ್ಛೆ. ಆ ಕಾತ್ಯಾಯನಿಯ ಇಚ್ಛೆಯಿಂದ ಸಮಸ್ತ ಗೋಪಿಕೆಯರು ಸಹ ಶ್ರೀಕೃಷ್ಣನನ್ನ ಪತಿಯಾಗಿ ಪಡಿತಾರೆ. ಆದ್ದರಿಂದ ಯಾರು ವಿವಾಹಿತವನ್ನು ಕಾ ವಿವಾಹಿತವಾಗಬೇಕು ಅನ್ನುವ ಕನ್ಯೆಯರುಗಳಿರ್ತಾರೆ, ನಮಗಿಂತಹ ವರವೇ ಬೇಕು ಅಂತಂದಿರ್ತಾರೆ. ಅಂಥವರು ಶ್ರದ್ಧಾಪೂರ್ವಕವಾಗಿ ಈ ನವರಾತ್ರಿಯಲ್ಲಿ ಈ ಕಾತ್ಯಾಯನಿ ದೇವಿಯ ಪೂಜೆಯನ್ನ ಖಂಡಿತ ಮಾಡೋದರಿಂದ ಅವರು ಬಯಸತಕ್ಕಂತಹ ವರನನ್ನ ಅವರು ಪಡಿತಾ ಹೋಗ್ತಾರೆ. ಅವರ ಪ್ರೀತಿಯನ್ನ ಮಾಡುವಂತಹ ವರವನ್ನ ಆ ಕಾತ್ಯಾಯನಿ ದೇವಿ ಅನುಗ್ರಹವನ್ನ ಮಾಡ್ತಾಳೆ. ಇನ್ನ ಕಾತ್ಯಾಯನಿ ದೇವಿ ಸಮಸ್ತರಿಗೂ ಯಾವ ರೀತಿಯಿಂದ ಒಂದು ಸಂದೇಶವನ್ನ ನೀಡ್ತಾಳೆ ಎಂದೊನ್ನ ಒಂದು ನಾವು ಅವಲೋಕಿಸಿದಾಗ, ಈಗಿನ ಕಾಲ ಅವಲೋಕಿಸಿದಾಗ ನೋಡಿ, ಯುವಕರಲ್ಲಿ ಶಕ್ತಿ ಇದೆ, ಆ ಶಕ್ತಿ ದೇಹದಲ್ಲಿ ಇದೆ. ಆದರೆ ಅದನ್ನ ಹೇಗೆ ಪ್ರಯೋಗವನ್ನ ಮಾಡಬೇಕು ಅನ್ನೋದನ್ನ ಕಾತ್ಯಾಯನಿ ನಮಗೆ ತಿಳಿಸ್ತಾ ಇದ್ದಾಳೆ. ನೋಡಿ, ಜಗಜ್ಜನನಿಯಾಗಿ ಮಹಿಷಾಸುರನನ್ನ ಸಂಹಾರವನ್ನ ಮಾಡಲು ವಿಂಧ್ಯಾಚಲ ನಿವಾಸಿನಿಯಾಗಿ ಅವತಾರವೆತ್ತಿದ ಆ ಕಾತ್ಯಾಯನಿ ದೇವಿ ದೇಹದಲ್ಲಿ ಬಲ ಹೊಂದಿದ್ದರೆ ಸಾಕಲ್ಲ. ಏಕೆಂದ್ರೆ ದೇಹದಲ್ಲಿ ಶಕ್ತಿ ಇರುತ್ತೆ ಎಲ್ಲರಿಗೂ ಸಹ. ಆ ಶಕ್ತಿಯಿಂದ ನಾವು ಹೇಗೆ ಬೆಳಗಬೇಕು ಅನ್ನೋದನ್ನ ಏನು ಕಾತ್ಯಾಯಿನಿ ತಿಳಿಸಿದ್ದು ಏನಂತಂದ್ರೆ, ಆತ್ಮಬಲ ಮತ್ತು ಮನೋಬಲ ಈ ಎರಡೂ ಮನುಷ್ಯನಿಗೆ ಇರಬೇಕು. ಆಗ ಈ ದೇಹ ಬಲವನ್ನ ನಾವು ಯಾವ ರೀತಿಯಿಂದ ಉಪಯೋಗವನ್ನ ಮಾಡಬೇಕು ಅನ್ನೋದನ್ನ ಕಾತ್ಯಾಯಿನಿ ದೇವಿ ನಮಗೆ ತಿಳಿಸಿದ್ಲು. ನೋಡಿ, ದೇಹ ಬಲದಿಂದ ಮಹಿಷಾಸುರ ಯುದ್ಧವನ್ನ ಮಾಡಿದರೆ ಜಗನ್ಮಾತೆಗೂ ಸಹ ಆ ದೇಹ ಬಲವಿತ್ತು. ಆ ದೇಹ ಬಲಗಿಂತಲೂ ಹೆಚ್ಚಾಗಿ ಆತ್ಮಬಲ ಮನೋಬಲದಿಂದ ತನ್ನ ಶಕ್ತಿಯನ್ನ ಜಾಗೃತವನ್ನ ಮಾಡಿದ್ಲು. ಆದ್ದರಿಂದ ದೇಹದ ಶಕ್ತಿ ನಮ್ಮ ರಾಷ್ಟ್ರಕ್ಕೆ ಬೆಳಕು ಆಗಬೇಕು ಅಂತಂದರೆ ಈ ಕಾತ್ಯಾಯಿನಿ ದೇವಿಯ ಸಂದೇಶವನ್ನು, ಅಂದರೆ ಮನೋಬಲವನ್ನು ಮತ್ತು ಆತ್ಮಬಲವನ್ನು ನಾವು ಯಾವ ರೀತಿಯಿಂದ ಉಪಯೋಗ ಮಾಡಬೇಕು ಅನ್ನೋ ಒಂದು ಜಾಣ್ಮೆಯನ್ನು ಮತ್ತು ಧೈರ್ಯವನ್ನು ಅಮ್ಮ ತಿಳಿಸೋ ತತ್ವವೇ ಈ ನವರಾತ್ರಿಯಲ್ಲಿ ಕಾತ್ಯಾಯಿನಿಯ ದೇವಿಯ ತಂತ್ರ ನಮಗೆ ಏನು ಹೇಳುತ್ತೆ ಅಂದರೆ, ಆತ್ಮ ಸಂಯಮವನ್ನು ಮತ್ತು ಮನೋನಿಗ್ರಹವನ್ನು ಮಾಡಿ ಹೇಗೆ ಜೀವನದಲ್ಲಿ ಬೆಳಕಾಗಬೇಕು ಅನ್ನೋ ತತ್ವವನ್ನು ತಿಳಿಸ್ತಾಳೆ. ಈ ದೇಹವನ್ನು ಯಾವ ರೀತಿಯಿಂದ ದೇಗುಲವನ್ನಾಗಿ ಮಾಡಿಕೊಳ್ಳಬೇಕು ಅನ್ನೋ ತತ್ವವನ್ನು ಇಡೀ ಮನುಕುಲಕ್ಕೆ ಸಾರಲು ಈ ನವರಾತ್ರಿಯಲ್ಲಿ ನಾವು ವಿಶೇಷವಾಗಿ ಕಾತ್ಯಾಯಿನಿ ದೇವಿಯನ್ನ ಆರಾಧನೆಯನ್ನ ಮಾಡ್ತೀವಿ ಅಂತಂದೇಳಿ ನೋಡಿ, ನಮ್ಮ ಹಿಂದಿನ ಸನಾತನ ಪರಂಪರೆಯಲ್ಲಿ ಸಮಸ್ತ ಋಷಿ ಮುನಿಗಳು ಸಹ ಎಂತಹ ವೈಜ್ಞಾನಿಕವಾಗಿ ಒಂದೊಂದು ದೇವತೆಗಳನ್ನು ಆಯಾಯ ದಿನಗಳಲ್ಲಿ ಆರಾಧನೆಯನ್ನ ಮಾಡುವುದರಿಂದ ನಮ್ಮ ಕುಂಡಲಿನಿಯ ಶಕ್ತಿ ಜಾಗೃತ ಆಗುತ್ತೆ ಅನ್ನೋದಕ್ಕೆ ಎಂತಹ ಉದಾಹರಣೆ ಇದೆ ಶಿಷ್ಯಂದಿರೇ. ನಮಂ ಕಾಮೇಶ್ವರಿ ಜಗನ್ಮಾತಹಂ ಸಚ್ಚಿದಾನಂದ ವಿಗ್ರಹೇ ಮಹಾಕಾಮೇಶ್ವರ ಪ್ರಿಯದೇವಿ ಇಷ್ಟಕಾಮೇಶ್ವರಿ ನಮೋಸ್ತುತೇ. ನಮಃ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರೀ ನಾರಾಯಣಿ ನಮೋಸ್ತುತೇ.
ನಾರಾಯಣಿ.
ಓಂ ಮಹಾಕಾಳೀಂ ಮಹಾಲಕ್ಷ್ಮೀಂ ಮಹಾಸರಸ್ವತೀಂ ಐಕ್ಯರೂಪಂ ಇಷ್ಟಕಾಮೇಶ್ವರಿ ನಮಃ.
ಸುನವಾಮಂ ಸೋಮಂ ಮರಾತಿ ಯತೋ ನಿದಹಾತಿ ವೇದಹಂ ಸ ನಃ ಪರ್ಷದತಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತಿಂ ವೈರೋಚನಿಂ ಕರ್ಮಫಲೇಷು ಜುಷ್ಟಾಂ ದುರ್ಗಾಂ ದೇವೀಗಂ ಶರಣಮಹಂ ಪ್ರಪದ್ಯೆ. ಸೂತಾರ ಸೀತಾರಸೇ ನಮಃ. ಅಗ್ನೇ ತ್ವಂ ಪಾರಯ ನವ್ಯೋ ಅಸ್ಮಾನ ಸ್ವಸ್ತಿ ಬಿರತಿ ದುರ್ಗಾ ವಿಶ್ವಾಹಂ. ಊರ್ಚಂ ಪೃಥ್ವೀ ಬಹುಲಾನ ಊರ್ವಿ ಭವಾತೋಕಾಯತನಯಾಯ ಶಮ್ಯೋ ವಿಶ್ವಾನಿನೋ ದುರ್ಗಾಹಂ ಜಾತವೇದಃ ಸಿಂಧುಂ ನನಾವ ದುರಿತಾತಿ ಪರಿಷಿಂ ಆಗ್ನೇಯಾತ್ರಿವಾನಂ ಮನಸಾ ಗೃಣಾನೋऽಸ್ಮಾಕಂ ಭೋದ್ಯ ವಿಧಾತನೋ ನಾಂ ನೂತನಾಜೀತಗಂ ಸಾಮಾನಮುಗ್ನಮಗ್ನಿಗಂ ಹುವೇಮಂ ಪರಮಸ್ತನಸ್ತಾತ ಸ್ತನಃ ಪರ್ಷದತಿ ದುರ್ಗಾಣಿ ವಿಶ್ವಾ ಶಾಮದ್ದೇವೋ ಅತಿದುರಿತಾತ್ಯಗ್ನಿಃ ಪ್ರಣೋಷಿತಮಿಢ್ಯೋ ಅಧ್ವರೇಷು ಸನಾಶ್ಚಂ ಹೋತಾನವ್ಯಶ್ಚಂ ಸತ್ಯಂ ಸಾಗ್ನೇ ತನು ವಿಪ್ರಯಸ್ವಸ್ಮಾಭ್ಯಂ ಚಂ ಸೌಭಗಮಾಯ ಗೋಭಿರ್ಜುಷ್ಟಮಯುಜೋ ನಿಷಿಕ್ತಂ ತವೇಂದ್ರ ನಾಕಸ್ಯ ಪೃಷ್ಠಮಪಿ ಸಂವಸಾನೋ ವೈಷ್ಣವೀಂ ಲೋಕೈಹಮಾದಯಂ ಕಾತ್ಯಾಯನಾಯ ವಿದ್ಮಹೇ ತನ್ನೋ ದುರ್ಗೆ ಪ್ರಚೋದಯಾತ್. ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಇಂತಹ ಜಗಜ್ಜನನಿಯಾದ ಕಾತ್ಯಾಯನಿ ದೇವಿಯನ್ನ ಈ ಶುಭ ನವರಾತ್ರಿಯಲ್ಲಿ ನಾವು ವಿಶೇಷವಾಗಿ ಆರಾಧನೆಯನ್ನ ಮಾಡ್ತಾ ಇದ್ದೀವಿ. ಆದ್ದರಿಂದ ವಿಶೇಷವಾಗಿ ಈ ಭಾನುವಾರದಂದು ಬರ್ತಾ ಇರುವ ಈ ಕಾತ್ಯಾಯಿನಿ ದೇವಿಯ ಪೂಜೆಯಲ್ಲಿ ಯಾರಿಗೆ ವಿವಾಹದಲ್ಲಿ ತೊಂದರೆಗಳು ಉಂಟಾಗ್ತಾ ಇರ್ತವೆ, ಎಷ್ಟೇ ಪ್ರಯತ್ನ ಪಟ್ಟರೂ ವಿಘ್ನಗಳು ಎದುರಾಗ್ತಾ ಇರ್ತವೆ ಅಂಥವರೆಲ್ಲ ನಾಳೆ ಶುದ್ಧವಾಗಿ ಏನಪ್ಪ ಮಾಡಬೇಕು ಅಂತಂದರೆ ಈ ಅರಿಶಿಣದ ಬೇರನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನೂರ ಎಂಟು ಇಲ್ಲ ಸಾವಿರದ ಎಂಟಾಗಿ ಅದನ್ನು ಮಾಲೆಯನ್ನಾಗಿ ಮಾಡಿ ವಿಶೇಷವಾಗಿ ಕಾತ್ಯಾಯಿನಿ ದೇವಿಗೆ, ಮಹಾಕಾಮೇಶ್ವರಿಗೆ ಅರ್ಪಣೆಯನ್ನು ಅರ್ಪಣೆಯನ್ನು ಮಾಡುವುದರಿಂದ ವಿಶೇಷವಾಗಿ ನೀವು ಬಯಸಿದಂತಹ ಪತಿಯನ್ನು ನೀವು ಪಡೆಯಬಹುದಾಗಿದೆ. ಜಗಜ್ಜನನಿ ಮಹಾಕಾಮೇಶ್ವರಿಯು ಸಕಲ ಅನುಗ್ರಹವನ್ನು ಸಹ ಕೊಡ್ತಾ ಹೋಗ್ತಾಳೆ ಮತ್ತು ಕಾತ್ಯಾಯಿನಿ ದೇವಿಯ ಅನುಗ್ರಹದಿಂದ ಶೀಘ್ರವಾಗಿ ಆರೋಗ್ಯ ಭಾಗ್ಯ ಉಂಟಾಗುತ್ತೆ ಅಂತಂದು ಹೇಳ್ತಾರೆ. ಯಾರು ಕಾತ್ಯಾಯಿನಿ ದೇವಿಯನ್ನು ಪ್ರತಿನಿತ್ಯಲೂ ಆರಾಧನೆಯನ್ನು ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಸಹಿತನು ಸದೃಢ ಆರೋಗ್ಯ ಭಾಗ್ಯವನ್ನು ಕೊಡ್ತಾಳೆ. ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾರಿಗೆ ಸ್ಕಿನ್ ಅಲರ್ಜಿಗಳು ಮತ್ತು ಲಿವರಿಗೆ ಸಂಬಂಧಪಟ್ಟ ತೊಂದರೆಗಳಿರ್ತವೆ ಅಂಥವರು ಈ ಮಹಾಕಾಮೇಶ್ವರಿಯನ್ನ ಆರಾಧನೆಯನ್ನ ಮಾಡುವುದರಿಂದ ಸಕಲ ದೋಷಗಳಿಂದ ಪರಿಹಾರವನ್ನು ಹೊಂದುತ್ತಾರೆ ಅಂತಂದು ಹೇಳುತ್ತೆ. ಈ ಕಾತ್ಯಾಯಿನಿ ದೇವಿಯನ್ನೇ ವಿಶೇಷವಾಗಿ ನೀಲಿ ಬಣ್ಣದ ವಸ್ತ್ರವನ್ನ ಸಮರ್ಪಣೆಯನ್ನ ಮಾಡುವುದರಿಂದ ವಿಶೇಷವಾದ ಪರಮಾನುಗ್ರಹವನ್ನ ಸಕಲರೂ ಪಡಿತಾ ಹೋಗ್ತಾರೆ ಅಂತಂದು ಹೇಳುತ್ತೆ. ಇನ್ನ ಕಾತ್ಯಾಯಿನಿ ದೇವಿಯ ತಂತ್ರೋಕ್ತ ನಾಮ ಜಪಗಳನ್ನು ಮತ್ತು ತಾಂತ್ರಿಕ ರೀತಿಯಿಂದ ಮಾಡಿ ಕರಿಮೆಣಸನ್ನ ಮತ್ತು ಬಿಳಿ ಸಾಸಿವೆಯನ್ನ ಸೇರಿಸಿ ಮನೆಗೆ ದೃಷ್ಟಿಯನ್ನ ತೆಗೆದುವುದರಿಂದ ಅನೇಕ ರೀತಿಯಿಂದ ಮನೆಯ ಮೇಲೆ ಉಂಟಾಗಿರುವಂತಹ ಅನೇಕ ದುಷ್ಟಶಕ್ತಿಗಳ ಬಾಧೆ ಮತ್ತು ದೃಷ್ಟಿ ಬಾಧೆಗಳು ಸಹ ನಿವಾರಣೆಯನ್ನ ಹೊಂದುತ್ತೆ ಅಂತಂದೇಳಿ ಅನ್ನುತ್ತೆ. ಎನ್ನ ಚಿಕ್ಕ ಮಕ್ಕಳು ತುಂಬ ಹಠವನ್ನ ಮಾಡ್ತಾ ಇರ್ತಾರೆ. ಏನೇ ಒಂದು ಮಾಡಿದ್ರೂ ಸಹ ಆ ಹಠ ಹೋಗ್ತಾ ಇಲ್ಲ ಅಂತಂದ್ರೆ ಅಂಥವರು ವಿಶೇಷವಾಗಿ ಅಮ್ಮನಿಗೆ ಮೊಸರನ್ನ ನೈವೇದ್ಯವನ್ನ ಕೊಡುವುದರಿಂದ ಆ ಹಠಮಾರಿತನ ಎಲ್ಲ ದೂರ ಆಗುತ್ತೆ ಅಂತಂದು ಕಾತ್ಯಾಯಿನಿ ತಂತ್ರದಲ್ಲೂ ಸಹ ತಿಳಿಸಲಾಗಿದೆ. ಇನ್ನ ಜ್ಞಾನವನ್ನ ಹೊಂದಬೇಕು ಅಂತಂದ್ರೆ ವಿಶೇಷವಾಗಿ ಸುದರ್ಶನ ಮುದ್ರೆಯನ್ನ ಧರಿಸಿ ಕಾತ್ಯಾಯಿನಿ ಗಾಯತ್ರಿಯನ್ನ ಜಪವನ್ನ ನಾಳೆ ಮಾಡುವುದರಿಂದ ಆಧ್ಯಾತ್ಮಿಕ ಶಕ್ತಿಯನ್ನ ಅಮ್ಮ ಅನುಗ್ರಹವನ್ನ ಮಾಡ್ತಾಳೆ. ಸುಜ್ಞಾನವನ್ನ ಆ ಸಾಧಕನಿಗೆ ಭಕ್ತನಿಗೆ ಅನುಗ್ರಹವನ್ನ ಮಾಡಿ ಮೋಕ್ಷ ಮಾರ್ಗವನ್ನು ಸಹ ಅಮ್ಮ ಆ ಭಕ್ತನಿಗೆ ತರ್ತಳೆ ಅಂತಂದೇಳಿ ಸಕಲ ವಿಧವಾಗಿ ಸಕಲ ಸಿರಿ ಸಂಪತ್ತುಗಳನ್ನು ಸಹ ಕ್ಷಣ ಮಾತ್ರದಲ್ಲಿ ಅನುಗ್ರಹಿಸುವಂತಹ ಶಕ್ತಿ ಈ ಕಾತ್ಯಾಯನಿ ದೇವಿ ತನ್ನ ಭಕ್ತರಿಗೆ ಕಾಮಧೇನು ಕಲ್ಪವೃಕ್ಷವಾಗಿ ಅನುಗ್ರಹವನ್ನ ಮಾಡ್ತಾ ಇದ್ದಾಳೆ. ಆದ್ದರಿಂದ ನಾವು ನೀವೆಲ್ಲರೂ ಸೇರಿ ಈ ಕಾತ್ಯಾಯಿನಿ ದೇವಿಯನ್ನ ಆರಾಧನೆಯನ್ನ ಮಾಡೋಣ. ಸಕಲ ಭಕ್ತಾದಿಗಳು ಸಹ ಪ್ರತ್ಯಕ್ಷವಾಗಿ ಪರೋಕ್ಷ ರೀತಿಯಿಂದಲೂ ಸಹ ಆ ಜಗಜ್ಜನನಿ ಇಷ್ಟಕಾಮೇಶ್ವರಿಯನ್ನ ಯಾರು ಯಾರು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಾ ಅವರೆಲ್ಲರೂ ಸಹ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ. ಸಕಲರು ಹೇಳಿ ಓಂ ಐಂ ಹ್ರೀಂ ಶ್ರೀಂ
ಓಂ ಐಂ ಹ್ರೀಂ ಶ್ರೀಂ
ಕಾತ್ಯಾಯನಿಯೇ ನಮಃ.
ಕಾತ್ಯಾಯನಿಯೈ ನಮಃ.
ಓಂ ಇಷ್ಟಕಾಮೇಶ್ವರಿಯೇ ನಮಃ.
ಓಂ ಇಷ್ಟಕಾಮೇಶ್ವರಿಯೈ ನಮಃ.
ಸರ್ವಾಭೀಷ್ಟ ಫಲಪ್ರದಾಯಕಯೇ ನಮಃ.
ಸರ್ವಾಭಿಷ್ಟಫಲಪ್ರದಾಯಕಯೈ ನಮಃ.
ಎಲ್ಲರೂ ಮನಸ್ಸಿನೊಳಗೆ ನಿಮ್ಮ ನಿಮ್ಮ ಸಂಕಲ್ಪಗಳನ್ನು ಪ್ರಾರ್ಥನೆಯನ್ನ ಮಾಡಿ. ನಿಮ್ಮ ಎಲ್ಲರ ಪರವಾಗಿ ಆ ಸಂಕಲ್ಪಗಳೆಲ್ಲವೂ ಶೀಘ್ರವಾಗಿ ಸಿದ್ಧಿಸಲಿ. ಮುಂದಿನ ನವರಾತ್ರಿಯ ಒಳಗೆ ಆ ಜಗದ್ಧಾತ್ರಿಯಾದ ಮಹಾಕಾಮೇಶ್ವರಿಯು ನಿಮ್ಮ ಎಲ್ಲ ಸಂಕಲ್ಪಗಳನ್ನು ಶೀಘ್ರವಾಗಿ ಸಿದ್ಧಿಸಿ ಆ ಜಗಜ್ಜನನಿಯ ದರ್ಶನ ಪ್ರಾಪ್ತಿಯಾಗಲಿ ಅಂತಂದೇಳಿ ನಾವು ನೀವೆಲ್ಲರಿಗೂ ಪ್ರಾರ್ಥನೆಯನ್ನ ಮಾಡ್ತಾ ನಿಮ್ಮೆಲ್ಲರ ಪರವಾಗಿ ಆ ಸಂಕಲ್ಪಗಳನ್ನು ಜಗದ್ಧಾತ್ರಿ ಇಷ್ಟಕಾಮೇಶ್ವರಿಯ ಚರಣಾರವಿಂದಗಳಿಗೆ ಅರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಓಂ ಇಷ್ಟಕಾಮೇಶ್ವರಿಯೇ ನಮಃ.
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 ಅಮ್ಮ, ಯಾ ದೇವಿ
ಯಾ ದೇವಿ ಸರ್ವಭೂತೇಷು
ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ
ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ನಮಸ್ತಸ್ಯೈ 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 ನಮೋ ನಮಃ. ಆ ಜಗದ್ಧಾತ್ರಿ ಇಷ್ಟಕಾಮೇಶ್ವರಿಯು ಮಾತೃರೂಪದಲ್ಲಿ ಸಕಲ ಭಕ್ತರ ಇಷ್ಟಾರ್ಥಗಳನ್ನು ಶೀಘ್ರವಾಗಿ ಸಿದ್ಧಿಸ್ತಾಳೆ ಅಂತಂದು ನೋಡಿ ಆ ಅಮ್ಮ ಅಭಯವನ್ನ ನೀಡಿದ್ದಾಳೆ. ತಾಯಿಯಾಗಿ ಓಡೋಡಿ ಬಂದು ನಿಮ್ಮೆಲ್ಲರ ಇಷ್ಟಾರ್ಥಗಳನ್ನು ಶೀಘ್ರವಾಗಿ ನೆರವೇರಿಸಲಿ ಅಂತಂದು ನಾವುಗಳು ಸಹ ಅಮ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಎಲ್ಲರೂ ಭಕ್ತಿಯಿಂದ ಈ ದಿನ ಕಾತ್ಯಾಯಿನಿ ದೇವಿಯನ್ನ ಶ್ರದ್ಧಾ ಭಕ್ತಿಯಿಂದ ಆರಾಧನೆಯನ್ನ ಮಾಡಿ ಆ ಕಾತ್ಯಾಯಿನಿಯ ದೇವಿಗೆ ಕೃಪೆಗೆ ಪಾತ್ರರಾಗಿ ಅಂತಂದು ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸಿ ಸಕಲ ಸನ್ಮಂಗಳವನ್ನ ದಯಪಾಲಿಸಲಿ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ ಓಂ ನಮಃ ಶಿವಾಯ.
ಓಂ.